ಸಾಮಾನ್ಯವಾಗಿ ಸಂಭವಿಸುವ ಭೂಕಂಪದಿಂದ ಎಷ್ಟೊಂದು ಹಾನಿ ಸಂಭವಿಸುತ್ತದೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಕೆಲವೊಂದು ಪ್ರದೇಶಗಳಲ್ಲಿ ಅಂತೂ ಸಾವಿರಾರು ಜನ ತಮ್ಮ ಪ್ರಾಣವನ್ನ ಭೂಕಂಪಕ್ಕೆ ಸಿಲುಕಿಸಿಕೊಳ್ಳುತ್ತಾರೆ. ಕೆಲವೊಂದು ಪ್ರದೇಶಗಳಲ್ಲಿ ವರ್ಷದಲ್ಲಿ ಒಂದೆರಡು ಬಾರಿ ಸಂಭವಿಸುವ ಭೂಕಂಪಕ್ಕೆ ಈಗಿನ ಇಂಜಿನಿಯರ್ಸ್ಗಳು ಎಷ್ಟೊಂದು ಜಾಣ್ಮೆಯನ್ನು ವಹಿಸಿ ಭದ್ರವಾಗಿ ಕಟ್ಟಡ ನಿರ್ಮಾಣ ಮಾಡಿದ್ರು ಕೂಡ ಭೂಕಂಪ ನೆಲಸಮ ಮಾಡುತ್ತೆ. ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದರೂ ಕೂಡ ಭೂಕಂಪದಿಂದ ಕಟ್ಟಡಗಳನ್ನ ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದೊಂದು ಪ್ರಶ್ನೆಯಾಗಿಯೇ ಉಳಿಯುತ್ತಿವೆ. ಇದರ ಜೊತೆಯಲ್ಲಿ ಇನ್ನೊಂದು ಪ್ರಶ್ನೆ ಅಂದ್ರೆ, ಈ ದೇವಿಯ ಹೊಕ್ಕಳವರೆಗೆ ನೀರು ಬಂದ್ರೆ ಇಡೀ ನಗರವೇ ಭೂಕಂಪವಾಗುತ್ತಂತೆ. ಹೌದು, ನಾಶವಾಗುತ್ತದಂತೆ. ಬಗ್ಗ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನವು ಶಿವನ ದೇವಾಲಯವಾಗಿದ್ದು ವಾಸ್ತುಶಿಲ್ಪ ಮತ್ತು ಪವಿತ್ರತೆಗೆ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನದ ಪ್ರಾಮುಖ್ಯತೆಯು ನಿರಂತರವಾಗಿ ಭೂಗತ ಪ್ರವಾಹವನ್ನ ಹೊಂದಿದೆ. ಇದರಿಂದಾಗಿ ಲಿಂಗವು ಪವಿತ್ರವಾದ ಸ್ಥಳದಲ್ಲಿದೆ. ಪ್ರವಾಹದ ನೀರು ನಿಖರವಾಗಿ ಗರ್ಭಗೃಹಕ್ಕೆ ತಲುಪುತ್ತದೆ. ಹಾಗಾದ್ರೆ ಈ ದೇವಸ್ಥಾನದ ವಿಶೇಷತೆ ಏನು, ಇದು ಎಲ್ಲಿದೆ ಎನ್ನುವುದನ್ನು ಈಗ ತಿಳಿಯೋಣ. ಸ್ವಯಂಭೂ ಶಿವಲಿಂಗವನ್ನ ಸ್ವಯಂಭೂ ಎಂದು ಕರೆಯಲಾಗುತ್ತದೆ. ಸ್ಥಳೀಯ ದಂತಕಥೆಗಳ ಪ್ರಕಾರ ಈ ದೇವಾಲಯವು ಪರಶುರಾಮನು ವಾಸಿಸುತ್ತಿದ್ದ, ತಪಸ್ಸು ಮಾಡುತ್ತಿದ್ದ ಸ್ಥಳದಲ್ಲಿಯೇ ನೆಲೆ ನಿಂತಿದೆ ಎಂದು ಹೇಳಲಾಗುತ್ತದೆ. ದೇವಾಲಯದ ಗೋಡೆಗಳ ಮೇಲೆ ಸಂಪೂರ್ಣ ಶಿವಪುರಾಣವನ್ನ ಸೂಕ್ಷ್ಮವಾಗಿ ಕೆತ್ತಲಾಗಿದೆ ಮತ್ತು ವಿಸ್ತಾರವಾಗಿ ವಿವರಿಸಲಾಗಿದೆ ಕೂಡ. ಅಷ್ಟೇ ಅಲ್ಲ, ಕೆಲವು ಶಿಲ್ಪಗಳು ರಾಮಾಯಣ ಮತ್ತು ಮಹಾಭಾರತದ ಸಂಚಿಕೆಗಳನ್ನು ಕೂಡ ವಿವರಣೆ ನೀಡುತ್ತವೆ. ಈ ದೇವಸ್ಥಾನವನ್ನ ಬನಾರಸ್ನ ಶಿಲ್ಪಿ ಎಲ್ಲಂಚರಿ ಅವರು ನಿರ್ಮಿಸಿದರು. ಎಲ್ಲಿದೆ ಈ ದೇವಾಲಯ ಅಂದ್ರೆ, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಬಗ್ಗ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ ಪೆನ್ನ ನದಿ ದಡದಲ್ಲಿ ಇದೆ. ದೇವಾಲಯದ ಮುಖ್ಯ ದೇವತೆ ರಾಮಲಿಂಗೇಶ್ವರ ಸ್ವಾಮಿ. ರಾಮಲಿಂಗ ನಾಯ್ಡು ನಿರ್ಮಿಸಿದ ಈ ದೇವಾಲಯ ಈ ಹೆಸರನ್ನ ದೀರ್ಘಕಾಲಿಕ ಪ್ರವಾಹದಿಂದ ಪಡೆದುಕೊಂಡಿತ್ತು. ಈ ನೀರನ್ನೇ ಯಾವಾಗಲೂ ಪವಿತ್ರವಾದ ಸ್ಥಳದಲ್ಲಿ, ಪವಿತ್ರ ಸ್ಥಳದಲ್ಲಿ ಅಂದ್ರೆ ಬಗ್ಗ ಅಂದ್ರೆ ತೆಲುಗು ಭಾಷೆಯಲ್ಲಿ ಹರಿಯುತ್ತದೆ. 16ನೇ ಶತಮಾನದಲ್ಲಿ ವಿಜಯನಗರ ರಾಜರ ಮುಖ್ಯಸ್ಥ ರಾಮಲಿಂಗ ನಾಯ್ಡು ಅವರು ಶ್ರೀ ಬಗ್ಗ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯವನ್ನ ನಿರ್ಮಿಸಿದ್ರು. ಮಿನಿ ಕಲ್ಲಿನ ರಥದ ದೇವಾಲಯದ ವಾಸ್ತುಶಿಲ್ಪವು ಚಾಳುಕ್ಯ, ಚೋಳ ಮತ್ತು ವಿಜಯನಗರ ಕಲೆಗಳ ಮಿಶ್ರಣವನ್ನ ತೋರಿಸುತ್ತದೆ. ದೇವಾಲಯದ ದಕ್ಷಿಣ ಮತ್ತು ಪಶ್ಚಿಮದ ಮುಖ್ಯ ಪ್ರವೇಶ ದ್ವಾರಗಳಿವೆ. ವಿಜಯನಗರ ರಾಜರು ದೇವಾಲಯದ ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಗೋಪುರಗಳನ್ನು ನಿರ್ಮಿಸಿದ್ದಾರೆ. ಉತ್ತರ ಗೋಪುರಂ ಆದರೂ ಅಪೂರ್ಣವಾದ ಕೆತ್ತನೆಗಳನ್ನು ಹೊಂದಿರುವ ಅತ್ಯಂತ ವಿಸ್ತಾರವಾದ ಶಿಲ್ಪವನ್ನ ಹೊಂದಿದೆ. ಈ ದೇವಸ್ಥಾನವು ಹಂಪಿ ವಿಠ್ಠಲ ದೇವಸ್ಥಾನದ ಪ್ರಸಿದ್ಧ ರಥವನ್ನ ಹೋಲುವ ಮಿನಿ ಕಲ್ಲಿನ ರಥವನ್ನ ಹೊಂದಿದೆ. ಇನ್ನು ಪಟ್ಟಣವೇ ಮುಳುಗಿ ಹೋಗುತ್ತದೆ. ಇಲ್ಲಿ ಸ್ವಯಂಭೂ ಲಿಂಗನಾದರಿಂದ ಗರ್ಭಗುಡಿಯಲ್ಲಿ ಒಂದು ಪೀಠದ ಮೇಲೆ ಇರಿಸಲಾಗಿದೆ. ಎಲ್ಲಾ ಸಮಯದಲ್ಲೂ ಪೀಠದಿಂದ ನೀರು ಹರಿಯುತ್ತಲೇ ಇರುತ್ತದೆ. ಈ ನೀರನ್ನ ಭಕ್ತರು ಪವಿತ್ರ ಜಲವೆಂದು ಪರಿಗಣಿಸುತ್ತಾರೆ. ದೇವಸ್ಥಾನದ ನದಿಯ ಬದಿಯಲ್ಲಿ ದೇವತೆಗಳ ಪ್ರತಿಮೆ ನಿಂತಿವೆ. ಪೆನ್ನ ನದಿಯ ನೀರಿನ ಮಟ್ಟವು ಆ ಪ್ರತಿಮೆಯ ಅಂದ್ರೆ ಸ್ವಯಂಭೂ ಲಿಂಗದ ಹೊಕ್ಕಳನ್ನ ತಲುಪಿದಾಗ ಮಾತ್ರ ಇಡೀ ತಾಡಪತ್ರಿ ಪಟ್ಟಣವನ್ನು ನೀರಿನಲ್ಲಿ ಮುಳುಗುವಂತೆ ಮಾಡುತ್ತದೆ. ಅದು ಆ ಪಟ್ಟಣದ ಅಂತ್ಯಕ್ಕೆ ಕಾರಣವಾಗುತ್ತದೆ. ಭೂಕಂಪದಿಂದ ದೇವಸ್ಥಾನಕ್ಕೆ ಏಕೆ ಹಾನಿಯಾಗುವುದಿಲ್ಲ? ಇದು ದೇವರ ಶಕ್ತಿಯೇ ಅಥವಾ ಪವಾಡವೇ ಅಥವಾ ಕಟ್ಟಡ ವಿನ್ಯಾಸಕಾರರ ಜಾಣ್ಮೆಯೇ? ಇದು ನಾವು ನೋಡಿ ತರಿಸಬೇಕೇ ಹೊರತು ತಿಳಿದುಕೊಳ್ಳಲು ಅರ್ಥವಾಗುವುದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.